ನರೇಂದ್ರ, ಧರ್ಮಾಧಿಕಾರಿ ಆಗಬೇಕೆಂಬ ನಿನ್ನ ಆಸೆಯನ್ನು ಬಿಟ್ಟು ಬಿಡು.
ಆ ಆಸೆಯನ್ನು ನೀನು ಬಿಡು, ಎಂದಿದ್ದರೂ ನಾನೇ ಧರ್ಮಾಧಿಕಾರಿ.
ಧರ್ಮಾಧಿಕಾರಿ ಲೇ ನರೇಂದ್ರ, ಕನಸು ಕಾಣಲು ಮಿತಿ ಇರಬೇಕು. ನಮ್ಮಿಬ್ಬರಲ್ಲಿ ಜಗಳ ಬೇಡ. ಮೊದಲು 10 ವರ್ಷ ನಾನು ಧರ್ಮಾಧಿಕಾರಿ ಆಗುತ್ತೇನೆ, ಆ ನಂತರ ನಿನಗೆ ಬಿಟ್ಟು ಕೊಡುತ್ತೇನೆ.
ಬಿಟ್ಟು ಕೊಡುತ್ತೇನೆ. ಲೇ ಧನ್ರಾಜ್, ನೀನು ಅನುಭವಿಸಿ ಬಿಟ್ಟ ಪಟ್ಟಕ್ಕೇರಲು ನಾನೇನು ಮೂರ್ಖನಲ್ಲ. ನಾನು ಮೊದಲು ಅಧಿಕಾರ ನಡೆಸಿ ನಿನಗೆ ಬಿಟ್ಟು ಕೊಡುತ್ತೇನೆ.
ಲೇ ನರೇಂದ್ರ, ಹಠ ಮಾಡಿ ನನ್ನ ಕೋಪಕ್ಕೆ ಗುರಿಯಾಗಬೇಡ. ಏಕೆಂದರೆ ಈ ದಂಡರಾಜನ ಕೋಪಕ್ಕೆ ಸಿಕ್ಕವನು ಸೋತ, ಸೋತವನು ಸತ್ತ. ತಿಳಿತೇ ನನ್ನ ಮಾತಿನ ಅರ್ಥ?
ನೀನು ಹಾಡಿದ ಮಾತು ವ್ಯರ್ಥ. ಏಕೆಂದರೆ ನನ್ನ ತಾಳಕ್ಕೆ ತಕ್ಕಂತೆ ಕುಣಿದರೆ ನಾನು ನರೇಂದ್ರ, ತಾಳ ತಪ್ಪಿ ಹೆಜ್ಜೆ ಹಾಕಿದರೆ ನರಕ ತೋರಿಸುವ ನರೇಂದ್ರ.
ನನಗೆ ಸವಾಲು ಹಾಕಿದವನಿಗೆ ತೋರಿಸುವೆ ಸ್ಮಶಾನದ ಹಾದಿ. ನನ್ನ ಕೋಪ ನೋಡಿದವನಿಗೆ ಹತ್ತುವುದು ಬೇದೆ. ಎಂದಿದ್ದರು ನನ್ನ ದೇಹ ಧರ್ಮಾಧಿಕಾರಿ ಗಾದೆ.
ಗಾದಿಗೇರುವ ನಿನ್ನ ಆಸೆ ಈಡೇರುವುದಿಲ್ಲ. ಏಕೆಂದರೆ ಆನಂದದಿಂದ ಹಾಡಿಸಿದರೆ ನಾನು ನಾಗರಾಜ, ಹಾಡಿಸಿದರೆ ಕೆಂಡ ಕಾರುವ ಕೆಂಡದ ರಾಜ.
ಹಾಗಿದ್ದರೆ ಪಟ್ಟ ನನ್ನದೋ ಅಥವಾ ನಿನ್ನದು ನೋಡೇ ಬಿಡೋಣವ.
ನೋಡೋದೇನು ಬಂತು, ನೋಡೇ ಬಿಡುವಣ. ನಾನಾ ನೀನಾನದ.
ಸಾವಿರ ಹಳ್ಳಿಯ ಸರ್ದಾರ ಬಂದ ನೋಡು.